ನಿರ್ದಿಗಂತ ಅಷ್ಟು ಬಡವಾಗೂ ಇಲ್ಲ, ಇದೀವಿ ನಾವು ಒಂದಷ್ಟು ಜನ. ಅಷ್ಟು ದೊಡ್ಡ ಬಡತನ ಏನೂ ಇಲ್ಲ ನಮಗೆ. ಹಾಗಾಗಿ ಸರ್ಕಾರದ ಹಣವನ್ನು ತಗೊಂಡು ಕೆಲಸ ಮಾಡುವ ಅವಶ್ಯಕತೆ ನಮಗಿರ್ಲಿಲ್ಲ. ಬಟ್ ತುಂಬಾ ಕಳಕಳಿಯಿಂದ ಆ ಥರ ಏನಾದ್ರು ಇದೆಯಾ? ಯಾಕಂದ್ರೆ ನಾವು ಪರ್ಮಿಷನ್ ಕೇಳಿದ್ವಿ. ಯಾಕಂದ್ರೆ ಯಾವ್ದ್ಯಾವ್ದೋ ದೊಡ್ಡ ದೊಡ್ಡ ಇಂಗ್ಲಿಷ್ ಮೀಡಿಯಂ ಕಾಲೇಜ್ ಶಾಲೆಗಳಲ್ಲಿ ಕೆಲಸ ಮಾಡೋ ಇಂಟ್ರೆಸ್ಟ್ ನಮಗಿರ್ಲಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ, ನಮ್ಮ ಕನ್ನಡದ ಮಕ್ಕಳು ಬೇರೆ ಬೇರೆ ವಸತಿ ಶಾಲೆಗಳಲ್ಲಿ ಇದಾರಲ್ಲ, ಅವರು ಹೊರಗಡೆ ಬರಕ್ ಚಾನ್ಸೇ ಇಲ್ಲ ಅವ್ರಿಗೆ. ಸೊ ಇಡೀ ದಿನ ನಮಗೆ ಸಿಗ್ತಾರ ಅವರು. ಅಂತ ಶಾಲೆಗಳಿಗೆ ಹೋಗ್ಬೇಕಿತ್ತು. ಅದು ಸರ್ಕಾರದ ಅಡಿಯಲ್ಲಿರೋದ್ರಿಂದ ಪರ್ಮಿಷನ್ ಬೇಕಿತ್ತು ನಮಗೆ. ಆಮೇಲೆ ಅದು ಸರಿ ಹೋಯ್ತು. ಮುಂದಿನ ಸಲ ರಂಗ ಇದನ್ನ ಮಾಡಿದ್ಮೇಲೆ ಇವಾಗ ಇರುವ ಐದಾರು ಜನ ರಂಗ ಶಿಕ್ಷಕರು ಏನ್ ರೆಡಿ ಆಗಿದ್ದಾರೆ, ಅವರು ನಿರ್ದಿಗಂತ ಯಾವ್ದೋ ಒಂದು 5 ಶಾಲೆಗಳಿಗೆ ಮಾಡ್ತಾನೆ ಹೋಗುತ್ತೆ. ಇದರ ಅವಶ್ಯಕತೆ ರಂಗ ಸಂಸ್ಥೆಗಳಿಗೆ, ವಿದ್ಯಾಸಂಸ್ಥೆಗಳಿಗೆ ಮತ್ತು ಸರ್ಕಾರಕ್ಕೆ ಬಂದ್ರೆ ರಂಗ ತರಬೇತಿ ಇರುವವರನ್ನ ಶಿಕ್ಷಕರನ್ನಾಗಿ ರೆಡಿ ಮಾಡುವ ಟ್ರೈನಿಂಗ್ ಅಂತೂ ನಿರ್ದಿಗಂತ ಮಾಡುತ್ತೆ. ಅಂಡ್ ಈಗಾಗಲೇ ಅದೇ ಇವತ್ತು ಶಕೀಲ್ ಹೇಳ್ತಾ ಇದ್ರು, ಒಂದು 2007ರಲ್ಲಿ 200 ಎಷ್ಟು ಜನ, ಒಂದು 47 ಜನ ರಂಗ ಶಿಕ್ಷಕರನ್ನ ಸರ್ಕಾರ ತಗೊಂಡಿದೆ. ಬಟ್ ಅವ್ರ ಕರಿಕ್ಯುಲಮ್ ಇಲ್ಲ. ಬಹುಶಃ ನಾವು ಅವ್ರನ್ನ ಕರೆದು ಸರ್ಕಾರ ಜೊತೆ ಮಾತಾಡಿ, ನೀವೇನ್ ಮಾಡಬೇಡಿ, ನಮಗೆ ನಮ್ಮ ಕರಿಕ್ಯುಲಮ್ ಕೊಡ್ತೀವಿ, ಅದನ್ನ ಮಕ್ಕಳಿಗೆ ಪಾಠ ಮಾಡಿ ಸಾಕು, ಅವ್ರಿಗೊಂದು ಒಂದ್ ತಿಂಗಳು ಬಂದು ನಮ್ಮ ಫ್ರೀಯಾಗಿ ಬಂದು ಟ್ರೈನ್ ತಗೊಂಡು ಹೋಗ್ಲಿ ಅಂತ. ಯಾಕಂದ್ರೆ ಈ ಬರೀ ಸರ್ಕಾರನೇ ಮಾಡೋದಲ್ಲ, ನಮ್ಮೆಲ್ಲರ ಜವಾಬ್ದಾರಿ ಅದು. ಆ ನಿಟ್ಟಿನಲ್ಲಿ ನಿರ್ದಿಗಂತ ಕೆಲಸ ಮಾಡ್ತಾ ಇದೆ. ಪರಿಗಣಿಸ್ಬೇಕು ಅಂದ್ರೆ ಸರ್ಕಾರ ಕಲೆಯನ್ನ ಪರಿಗಣಿಸ್ಬೇಕು, ಅದರ ದಾಖಲೆಯನ್ನ ಪರಿಗಣಿಸ್ಬೇಕು. ಅದು ಬಹಳ ಮುಖ್ಯ ಅಲ್ವಾ? ಒಂದು ಯಾವುದೇ ಕಲೆ ಇರಲಿ, ಅದು ಪೇಂಟಿಂಗ್ ಇರ್ಬೋದು, ನಾಟಕ ಇರ್ಬೋದು, ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು. ನೀವು ಅವ್ರಿಗೆ ಆಟ ಆಡಕ್ ಬಿಟ್ರೆ ಆಡ್ತಾರೆ. ಇವತ್ತು ಕಲಿಯೋ ಮನೆ ನಾಳೆ ಬರ್ತಿರಲ್ಲ, ಆ ಮಕ್ಕಳನ್ನ ನೋಡಿ, ಆ ಮಕ್ಕಳಿಗೆ ಬೇಕಾಗಿಲ್ಲ ಇವೆಲ್ಲ. ನಾವೆಲ್ಲ ಅವ್ರಿಗೆ ನಮ್ಗೆ ಕೊಡಕ್ ಟೈಮ್ ಇಲ್ಲ ಅಂತ ಫೋನ್ ಕೊಟ್ಟು ಸುಮ್ಮನೆ ಇಡ್ಸ್ಬಿಡೋದು, ತಿನ್ನಲ್ಲ ಅಂತ ಕೊಟ್ಬಿಡೋದು, ಆಟ ಆಡಕ್ ಹೊರಗಡೆ ಹೋಗ್ಬೇಡ ಅಂದ್ರೆ ಕೊಟ್ಬಿಡೋದು, ನಾವು ಸಿನಿಮಾಗೆ ಹೋಗ್ಬೇಕು ಅಂದ್ರೆ ಕೊಟ್ಬಿಡೋದು. ತಪ್ಪು ಮಾಡ್ತಿರೋದು ನಾವು, ಕೊಡದೇ ಇದ್ರೆ ಅವ್ರು ಯಾಕೆ ಕೇಳುತ್ತವೆ? ಒಂದ್ ಸ್ವಲ್ಪ ಇನ್ನೂ ಮಾತಾಡಕ್ ಬರ್ದಿರೋ ಮಕ್ಕಳಿಗೆ ಹಿಂಗೆ ಇಟ್ಬಿಡೋದು, ಇವರು ಟಿವಿ ಸೀರಿಯಲ್ ನೋಡ್ಕೊಂಡು ಕೂತ್ಕೊಂಡಿರೋದು. ಹಾ, ಅದು ಸರಿ. ಆಮೇಲೆ ಅವ್ರು ತೋರಿಸ್ತಾರೆ ನಮ್ಗೆ ನಕ್ಷತ್ರನ.